ಈಗ ಸಾಕಷ್ಟು ಸಲಿಗೆ ನಮ್ಮ addiction ಸಮಸ್ಯೆ ಅಂತ ಬಂದಾಗ ಒಬ್ಬ ಮಗು ಚೆನ್ನಾಗಿ ಓದ್ತಾ ಇರೋದಿಲ್ಲ, ಎಲ್ಲೋ ಮೂಲೆಯಲ್ಲೇ ಕೂತ್ಕೊಂಡಿರುತ್ತೆ, ಎಷ್ಟು ಹೇಳಿದ್ರು ಓದ್ಲಿಕ್ಕೆ ಆಗ್ತಿರಲ್ಲ, ಅಥವಾ ಹಿರಿಯ ನಾಗರಿಕರಲ್ಲಿ loneliness ಕಾಡ್ತಾರೆ, ಸುಮ್ಮನೆ ಕೂತಿರ್ತಾರೆ. ಇಂಥದ್ರಲ್ಲಿ ತ್ವರಿತವಾಗಿ ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಹೇಳಿದಾಗ ಮನೆಯೇ ಒಂದು ಔಷಧಾಲಯ ಅಂತ ಕರೀತಾರೆ. ಮನೆಯಲ್ಲಿ ಯಾವ ಒಂದು ಔಷಧಿಗಳನ್ನ ಮಾಡ್ಕೊಳ್ಬಹುದು?
ಈಗ ಯಾರಲ್ಲಿ ಏನ್ ಸಿಂಪ್ಟಮ್ ಇದೆ ಅನ್ನೋದು ನೋಡ್ಬೇಕು. ಮಕ್ಕಳಾದ್ರೂ ಅಷ್ಟೇ, ದೊಡ್ಡವರಾದ್ರೂ ಅಷ್ಟೇ. ಒಂದೆಲಗ ಸೊಪ್ಪು ಅದು ಸೆಲ್ ಸ್ಟ್ರಕ್ಚರ್ ಅನ್ನು ಕೂಡ ಚೇಂಜ್ ಮಾಡಿದೆ, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂತದ್ದು. 48 ದಿನ ಕರೆಕ್ಟ್ ಆಗಿ ಅದನ್ನ 10ರಿಂದ 15 ಎಲೆಗಳನ್ನ ತಿನ್ಬೇಕು, ಅಥವಾ ಚಟ್ನಿ ರೂಪದಲ್ಲಿ ಚಿಕ್ಕ ಮಕ್ಕಳಾದ್ರೆ ಆ ತರ ಮಾಡಿ ಕೊಡ್ತಾ ಹೋಗ್ಬೇಕು. ನಿದ್ದೆ ಕಡಿಮೆ ಆಗಿದ್ಯಾ ಅಥವಾ ಅದರಲ್ಲಿ ಡಿಸ್ಟರ್ಬೆನ್ಸ್ ಇದೆಯಾ ನೋಡ್ಕೊಂಡು ಗಸಗಸೆ ಹಾಲಾಗಿರ್ಬೋದು, ತೆಂಗಿನಕಾಯಿಯಿಂದ ಮಾಡಿರುವಂತಹ ಹಾಲನ್ನ ಕಾಂಬಿನೇಷನ್ ಮಾಡಿ ರಾತ್ರಿ ಮಲ್ಗ್ಲಿಕ್ ಮೊದಲು ಕುಡಿಬೇಕು. ಊಟಕ್ಕೆ ನಿದ್ದೆಗೂ 2 ಗಂಟೆ ಗ್ಯಾಪ್ ಇರಬೇಕು. ಆಮೇಲೆ ಪ್ರಾಣಾಯಾಮದಲ್ಲಿ ನಾಡಿ ಶುದ್ಧಿ ಪ್ರಾಣಾಯಾಮನ ಪ್ರತಿನಿತ್ಯ 10 ನಿಮಿಷ ಟೈಮ್ ನೋಡ್ಕೊಂಡು ಕರೆಕ್ಟ್ ಆಗಿ ಫಾಲೋ ಮಾಡ್ಕೋಬೇಕು. ಇಷ್ಟು ಮಾಡಿದಾಗ್ಲೇ ಅವರಿಗೊಂದು 20ರಿಂದ 30% ಅವ್ರಿಗೆ ಏನು ಸ್ಟ್ರೆಸ್ ಇರುತ್ತೋ, ಆಂಗ್ಸೈಟಿ ಇರುತ್ತೋ, ಭಯ ಇರುತ್ತೋ, ಆತಂಕ ಇರುತ್ತೋ, ಯಾವ್ದಿರುತ್ತೆ ಅದರಿಂದ ಹೊರಗಡೆ ಬರ್ತಾರೆ. ಆಮೇಲಿಂದ ಇನ್ನು ಹೆಚ್ಚಿನ ಎಲ್ಲ ಬೇಕು ಅಂದಾಗ ಈ ತರ ಚಿಕಿತ್ಸೆಗಳನ್ನ ಪಡಿಬಹುದು.